ಒಂದು ಕ್ರಾಂತಿಕಾರಿ ಬೆಳವಣಿಗೆಯನ್ನ ಮಾಡಿಕೊಟ್ಟಿದ್ದು, ಅದಕ್ಕೆ ಸ್ಫೂರ್ತಿ ನಮ್ಮ ನಿಖಿಲ್ ಸಾಹೇಬರು. ಇಡೀ ಕೋಲಾರ ಜಿಲ್ಲೆಯಾದ್ಯಂತ ಇಂತಹದ್ದೊಂದು ಕ್ರಾಂತಿಕಾರಿ ಬೆಳವಣಿಗೆಯನ್ನ ಮಾಡಿಕೊಟ್ರು. ಹಾಗಾಗಿ ಅವ್ರನ್ನ ಸ್ಮರಿಸ್ತಾ ಇವತ್ತು ಸಾಯಿ ಫೌಂಡೇಶನ್ ಈ ತರದೊಂದು ಉತ್ತಮವಾದಂತಹ ಕಾರ್ಯಕ್ರಮವನ್ನು ರೂಪಿಸಿ ಹೆಲ್ಮೆಟ್ ಅನ್ನ ವಿತರಣೆ ಮಾಡ್ತಿದ್ದಾರೆ.
ಸಾಯಿ ಫೌಂಡೇಶನ್ ನ ಸಂಸ್ಥಾಪಕರು ಮಲ್ಲರಾಜ್ ಅವರಿಗೆ ಮತ್ತು ಅವರ ಸಂಸ್ಥೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಕಾರ್ಯಕ್ರಮ ಇನ್ನೂ ಮುಂದುವರಿತದೆ, ದಯವಿಟ್ಟು ಎಲ್ಲ ಕೂತ್ಕೋಬೇಕು. ಇನ್ನೂ ಹೆಲ್ಮೆಟ್ಸ್ ಆಮೇಲೆ ಕೊಡ್ತಾರೆ. ನಾಗರಾಜು.
ಸನ್ಮಾನ್ಯ ಶಾಸಕರುಗಳಿಗೆ ಅನ್ಯತಾ ಕಾರ್ಯಕ್ರಮಗಳು ಇರೋದ್ರಿಂದ
ಇನ್ನೊಂದು ಅವರು ಮುನಿರಾಜು ಹನುಮಂತ
ಇದ್ದಾರೆ ಮತ್ತು ಆಡಳಿತ ಮಂಡಳಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇದೆ ಮತ್ತು ದಿವ್ಯ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂಥ ಸ್ವಾಮೀಜಿಗಳ ಆಶೀರ್ವಚನ ಇದೆ.
ಅರಬಿಗುತ್ತವರು ಸಾಂಕೇತಿಕವಾಗಿ ನಾಲ್ಕು ಜನ. ಮೋಹನ್ ಚುಚ್ಚನಹಳ್ಳಿ.
ಈ ಒಂದು ಸಂದರ್ಭದಲ್ಲಿ
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ 20ಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ TV, fridge, washing machine, home theatre, sofa set, dining table, mattress, beds, ಎಲ್ಲಾ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಒಂದು ಕ್ರಾಂತಿಕಾರಿ ಬೆಳವಣಿಗೆಯನ್ನ ಮಾಡಿಕೊಟ್ಟಿದ್ದು, ಅದಕ್ಕೆ ಸ್ಫೂರ್ತಿ ನಮ್ಮ ನಿಖಿಲ್ ಸಾಹೇಬರು. ಇಡೀ ಕೋಲಾರ ಜಿಲ್ಲೆಯಾದ್ಯಂತ ಇಂತಹದ್ದೊಂದು ಕ್ರಾಂತಿಕಾರಿ ಬೆಳವಣಿಗೆಯನ್ನ ಮಾಡಿಕೊಟ್ರು. ಹಾಗಾಗಿ ಅವ್ರನ್ನ ಸ್ಮರಿಸ್ತಾ ಇವತ್ತು ಸಾಯಿ ಫೌಂಡೇಶನ್ ಈ ತರದೊಂದು ಉತ್ತಮವಾದಂತಹ ಕಾರ್ಯಕ್ರಮವನ್ನು ರೂಪಿಸಿ ಹೆಲ್ಮೆಟ್ ಅನ್ನ ವಿತರಣೆ ಮಾಡ್ತಿದ್ದಾರೆ.
ಸಾಯಿ ಫೌಂಡೇಶನ್ ನ ಸಂಸ್ಥಾಪಕರು ಮಲ್ಲರಾಜ್ ಅವರಿಗೆ ಮತ್ತು ಅವರ ಸಂಸ್ಥೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಕಾರ್ಯಕ್ರಮ ಇನ್ನೂ ಮುಂದುವರಿತದೆ, ದಯವಿಟ್ಟು ಎಲ್ಲ ಕೂತ್ಕೋಬೇಕು. ಇನ್ನೂ ಹೆಲ್ಮೆಟ್ಸ್ ಆಮೇಲೆ ಕೊಡ್ತಾರೆ. ನಾಗರಾಜು.
ಸನ್ಮಾನ್ಯ ಶಾಸಕರುಗಳಿಗೆ ಅನ್ಯತಾ ಕಾರ್ಯಕ್ರಮಗಳು ಇರೋದ್ರಿಂದ
ಇನ್ನೊಂದು ಮುನಿರಾಜು ಹನುಮಂತ
ಇದ್ದಾರೆ ಮತ್ತು ಆಡಳಿತ ಮಂಡಳಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇದೆ ಮತ್ತು ದಿವ್ಯ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂಥ ಸ್ವಾಮೀಜಿಗಳ ಆಶೀರ್ವಚನ ಇದೆ.
ಅರಬಿಗುತ್ತವರು ಸಾಂಕೇತಿಕವಾಗಿ ನಾಲ್ಕು ಜನ. ಮೋಹನ್ ಚುಚ್ಚನಹಳ್ಳಿ.
ಈ ಒಂದು ಸಂದರ್ಭದಲ್ಲಿ.